ಕ್ಯಾಪ್ಸುಗೆಲ್ಲ ಭಾಳ ಪ್ರಿಯ ಹೇಳ್ತಾರಪ್ಪ ನಮ್ಮ ಯಾದಗಿರಾಗ. ಒಂದು PUBG T shirt same ತಂದಿವಿ. ಇವಾಗ 15 ನಿಮಿಷದಾಗ ಯಾವ ತರ ಬಿತ್ತಬೇಕಂತ ಹೇಳಿಕೊಟ್ಟಿನಿ ಇವ್ರಿಗೆ ಅದೇ. Hello guys, welcome to my YouTube channel. Guys, ಇವತ್ತು ನಾವು ಬಿತ್ತಕ್ಕೆ ಹೋಗ್ಬೇಕಂತ ನಮ್ಮ ಅಲೆಕ್ಸ್ಗೆ ಫೋನ್ ಹಚ್ಚಿನಿ. 10 ಗಂಟೆಗೆ ಬರ್ತಂತ ಹೇಳ, ಇನ್ನೂ ಬಂದಿಲ್ಲ. ವೇಸ್ಟ್ ನನ್ನ ಮಗ ಇಲ್ಲೇ ಗಾಡಿ ಸಿಗಾಕ್ಯಂದನಂತ ಅವ್ನ ಸಲ ಕುಂತೀವಿ. ಇವಾಗ ಗಾಡಿ ಬಂದ್ಮೇಲೆ ಸೀದಾ ಬಿತ್ತಕ್ಕೆ ಹೋಗ್ಬೇಕು. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ಸ್ಟಾರ್ಟ್ ಮಾಡಮ್ರಿ ವಿಡಿಯೋ.
15 minutes later.
Guys, ಇವಾಗೆಲ್ಲ ನಾವು ಮತ್ತೆ ನಮ್ಮ ಬಾಯ್ಸ್ ರೆಡಿ ಆಗಿ ಹೊಂಟಿವಿ. ಈತ ನೋಡ್ರಿ, ಒಂದು ಮುಂಜಾನೆ 10 ಗಂಟೆಗೆ ಬರ್ತಂತ ಹೇಳಣ, ಇವಾಗ ಇದ್ರ ಟೈಮ್ 3 ಆಗ್ಯದ. ಇವಾಗ ಬಂದ, ಅಷ್ಟು ಬಿಸಿ ಇವ, ಪೂರಾ ಬಿಸಿ ಅಪ್ಪ ಇವನು. ಈ ಜಾಗ ತುಂಬಾ ಹೊಸಬನು ಇವನು.
ಏನ್ ಹೇಳ್ತೀನಿ ಅಂದ್ರೆ ಬಸವೇಶ್ವರನ ಸೇವೆ ಮಾಡಿದ್ಕೆ ಇವತ್ತಿಷ್ಟು.
ನಡಿ. ಇಳತ್ ನಡಿ ಅಲ್ಲ ಹುಚ್ಚ. ಗಾಯ್ಸ್, ನೋಡ್ರಿ, ನಮ್ಮ ಸಂಘದ ಉಪಾಧ್ಯಕ್ಷರು ಹೊಂಟಾರ ಇಲ್ಲಿ. ಆ, ಆ, ಬಾ, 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 ಬಾ.
ನನಗಿದ್ರ ಒಂಥರ ಸಂತೋಷ.
ಅಷ್ಟು ಬಂದಿವಿ ಹೊಲಕ್ಕ ಬಂದು ಸಾವ್ಕಾಸ್ ಸ್ಲೋ ಬಿಡು. ರೆಡಿ ಮಾಡ್ಕ್ಯಂದ ನೋಡ್ರಿ ನಾಗೋಳಿ. ಇಲ್ಲಿ ರಮೇಶ್ ಮಾಡ್ಕ್ಯಂದ ರೆಡಿ. ಆಗ ಬಾಳ ಸೂಕ್ಷ್ಮ ಬಿತ್ಬೇಕು ನೋಡ್ರಲ್ಲ. I ಕೈ ಸಾವ್ಕಾಸ್ ಹೊಡಿಲ್ಲ ಗಾಡಿ. ಗಾಯ್ಸ್, ನಾನು ಬಿತ್ತಲ್ಲ ಆಕ್ಚುಲಿ. ನಾನೆಲ್ಲ ಭಾಳ ಬಿತ್ತೀನಿ, ನಾನು ಭಾಳ ಎಕ್ಸ್ಪೀರಿಯನ್ಸ್ ಅದ. ಈ ಹುಡುಗರು ಕಲ್ಸಕ್ ಕುಂತೀನಿ ಯಾವ ತರ ಬಿತ್ಬೇಕು, ಯಾವ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ಯಾವ ತರ ಇಲ್ಲ, ಏನ್ ಕತಿ. ಮತ್ತೆ ಎಷ್ಟ್ ದಿನ ಅಂತ ನಾವೇ ದೊಡ್ಡವ್ರು ಮಾಡ್ಬೇಕು, ಇವ್ರನ್ನ ಕಲ್ಕೋಬೇಕಲ್ಲ. ಹಂಗಾಗಿ ಕಲ್ಸಕ್ ಕುಂತೀನಿ ಇವ್ರಿಗೆ, ಇವನಿಗೆ, ನಾಗುಳಿಗೆ, ಮತ್ತೆ ಅಂದ್ರ ಅವನಿಗೆ ರಮೇಶ್ಗೆ. ಮಗ ನೋಡ್ರಿ, 15 ನಿಮಿಷದಾಗ ಆತದ ಇವಲ್ಲ, ಆರಾಮ್ ಬಿತ್ರಿ. ಆಯ್ತು, 15 ನಿಮಿಷದಾಗ ಯಾವ ತರ ಬಿತ್ತಬೇಕಂತ ಹೇಳಿಕೊಟ್ಟಿನಿ ಇವ್ರಿಗೆ, ಅದೇ ತರ ಬಿತ್ತಾರ ಅವ್ರು. ಇನ್ನು ಟ್ರ್ಯಾಕ್ಟರ್ ಓಡ್ಸೋದ್ನ ನಾನೇ ಕಲ್ಸಿನಿ. ಸ್ಟಾರ್ಟ್ ಆಯ್ತು ಇವಾಗ ಬಿತ್ತದ. ನೋಡ್ರಿ ಯಾವ ತರ ಬಿಡ್ಬೇಕಂತಂದು. ಸೊಕಾಸ್ ಬಿಡು. ವೆರಿ ಗುಡ್ ಬಿಡು, ಗದ್ರಿಸಿ. ಹಾ ಬಿಡಿ. ಹಾ, ವೆರಿ ಗುಡ್ ರಮೇಶ್. ಬೀಜ ಬಿದ್ದವ ಎಲ್ಲ ಅಂತ ಚೆಕ್ ಮಾಡಕ್ ಕುಂತಾರ ನೋಡ್ರಿ. ಆ ಗಾಡಿಲಿ ಬಿತ್ತಾರಲ್ಲ, ಬಿದ್ದವ ಇಲ್ಲ.
ಒಂದೊಂದು ಅದ್ರಾಗ ಒಂದು ಒಳ್ಳೆ ಕೊಯ್ದು ಹಿಂಗ್ ಸುಳಿ ಹಾಕಿ ಬಿಡ್ಬೇಕು. ಇದೇನು ಸುಳಿ ಅಂದ್ರೆ ಅದು ಬಗ್ಲಿಗೆ.
ಕರೆಕ್ಟ್ ಆಯ್ತಲ್ಲ ಇವಾಗ? ಕರೆಕ್ಟ್ ಆಯ್ತಾ? ಅಲ್ಲ ಮೋಪ ಆಯ್ತಲ್ಲ, ಸಜ್ಜಲ್ಲ.
A few moments later.
ನೋಡ್ರಿ, ಇವಾಗ ಜಸ್ಟ್ ಬಿತ್ತದಾಯ್ತು. ಇದಿಷ್ಟು ಒಂದು 15 ನಿಮಿಷದಾಗ ಬಿತ್ತಾರ ನೋಡ್ರಿ ಇವ್ರು. ಪಂಟರ್ ಅದಾವ್ರಿ ಇವ್ರು ಇಬ್ರು. ಅಂತ ಇವಾಗೆಲ್ಲ ಸೀದಾ ಮನಿಗೆ ಹೋಗ್ಬೇಕು. ಬೀಜ ಉಳಿಸಿಲ್ಲ ಈ ಹೆಂಗ್ ಉಳಿಸ್ತಾರಪ್ಪ ಕೈ ಬಿದ್ದು ಅವ್ರ ನಮ್ಮ ತಮ್ಮದವ್ರನ್ನ. ಅದೇ ಎದಕ್ ಬಂದ್ರಿ ಹೊಲ್ಕ? ಬಿಡಿಸಿದ್ರ ಹತ್ತಿ ಗಾಯ್ಸ್? ಇದು ನೋಡ್ರಿ, ನಮ್ಮ ಕಾಕ್ನವ್ರಲ್ಲ ಹತ್ತಿ ಬಿಡ್ಸಕ್ ಬಂದಾರ ನಮ್ಮ ತಮ್ಮದವ್ರು. ಬಿಡಿಸಿ ಯಾವಾಗ ಬರ್ತಾರೆ ಮನಿ? ಚಂಜಿಕ ಗುಡ್. ಗಾಯ್ಸ್, ಹತ್ತಿ ಬಿಡಿಸ್ಯಾರ ಒಂದ್ ಚೀಲ. ಈ ಚೀಲ ಮನೆಗೆ ಒಯ್ಬೇಕಂತ ಅದಕ್ಕೆ ಟ್ಯಾಕ್ಟರ್ದಾಗ ಹಾಕ್ಯಂದು ಮನೆ ಒಯ್ಬೇಕಿವಾಗಿದೆ. ಚೀಲ ನೋಡ್ರಿ. ಹಾ, ಬೆಸ್ಟ್. ಎಷ್ಟು ಹೇಳ್ರಲ್ಲ? ಹಾ, ಯಾಕೆ ಹೇಳ, ಯಾಕೆ?
ಇಲ್ಲ ಬೈ, ಈ ಕಡೆ ನಾವು.
ಗಾಯ್ಸ್ ನೋಡ್ರಿ, ಸ್ವೀಟಿನ ಸಲಕ್ ನಾ ಬಡದಾಡ್ತಾರೆ ಜನ. ಚಾಲ್ ಮಾಡಲೇ ನೀ ಅಲ್ಲೇ.
ಯಾವ ಕನ್ನಡನ ಇದು?
2 hours later.
Guys, ಹೊಲ್ಲಾಸಿನ್ ಬಂದು ಹತ್ತಿ ಚೀಲ ಮನೆಗೆ ಹಾಕಿ ನಾನು ವಸಂತ ಕಟಿಂಗ್ ಮಾಡ್ಸಕೊಂಡಿವಿ. ಸ್ವಲ್ಪ ಫುಲ್ಲು ಹೇರ್ ಸ್ಟೈಲ್ ಸ್ವಲ್ಪ ಹೊಸದಾಗಿ ಬೇರೆ ತರ ಮಾಡ್ಬೇಕಂತ ಅನ್ಸದ. ಹಂಗಾಗಿ ಇವಾಗ ಸೀದಾ ಕಟಿಂಗ್ ಶಾಪ್ ಹೋಗ್ಬೇಕು, ಚಂದ ಕಟಿಂಗ್ ಮಾಡ್ಸಂತ ಬರ್ಬೇಕು. ಮತ್ತೆ vollyball ಆಡಕ್ಕೂ ಬಾಬಾ ಅಂತ ಹೇಳ್ಯಾರ, ಆಲ್ರೆಡಿ ಡೀಟೇಲ್ ಹೇಳ್ಯಾರ. ನಾಳೆಗೆ ಬಾರಿ ಅಂತ ಮ್ಯಾಚ್ ಸೀದಾ ಊರಿಗೆ ಹೋಗ್ಬೇಕು. ಗಾಯ್ಸ್, ಇವಾಗ ನೋಡಿದ್ರಲ್ಲ, ನಿನ್ನೆ ಜಸ್ಟ್ ಒಂದ್ ಏನಿಲ್ಲ ಅಂದ್ರೆ ಒಂದು ಅರ್ಧ ತಾಸ್ ಅಷ್ಟೇ ಮಳೆ ಬಿತ್ತ. ಈಗ ಇದ್ರ ಫುಲ್ಲು ಮತ್ತೆ ತುಂಬಾಕಾಗ್ಯದ. ಎಷ್ಟು ನಮ್ಗೆ ಗೊತ್ತೇ ಆಗಿಲ್ಲ. ನಾವ್ ಒಳಗ ಸುಮ್ನೆ ಫೋನ್ ಹುಡ್ಕ್ಯಾಂತ ಮಕ್ಕೊಂಬಿಟ್ಟಿವಿ. ಹೆವಿ ಮಳಿ ಬಂದಾಗ ನೋಡ್ರಿ, ಎಷ್ಟು ನೀರ್ ಬಂದವ ಪೂರ. ಫುಲ್ ಇನ್ನೊಂದ್ ಸ್ವಲ್ಪ ಆದ್ರ ತುಂಬಾ ಬಗ್ಗೆ ಅಷ್ಟು ನೀರ್ ಬಂದವ. ಕಟಿಂಗ್ ಶಾಪಿಗೆ ಬಂದಿವಿ. ಈಗ ಮೇನ್ ನಮ್ಗೂ ಯಾರು ಹೇರ್ ಸ್ಟೈಲ್ ಮಾಡ್ತಾರ ಅವರೇ ಬಂದಿಲ್ಲ, ನಾಳೆಗೆ ಬರ್ತಾರಂತ. ಹಂಗಾಗಿ ಇವತ್ತೇ ಕಟಿಂಗ್ ಅಡದುಡಿಯಾಗ ಮಾಡಿಸಿದ್ರೆ ಸರಿಯಾಗಲ್ಲ ಅಂತ ಮತ್ತೆ ನಾಳೆಗೆ ಬಂದು ಮಾಡ್ಸಿ ಆಯ್ತಂದು ಹೊಂಟಿವಿ. ಯಾಕಂತಂದ್ರ ಹೇರ್ ಸ್ಟೈಲ್ ಭಾಳ ಇಂಪಾರ್ಟೆಂಟ್ ನಡಿ. ಎಷ್ಟು ಇಂಪಾರ್ಟೆಂಟ್ ಅಂದ್ರ ನನಗೂ ಚಂದ ಕಾಣೋದು ಹೇರ್ ಸ್ಟೈಲಿಂದಾನೆ. ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಹೇರ್ ಸ್ಟೈಲು. ಹಂಗಾಗಿ ಹೆಂಗನಲ್ಲಪ್ಪ ಒಂದಿನ ಲೇಟ್ ಆದ್ರೂ ಪರವಾಗಿಲ್ಲ ಅಂತಂದು ನಾಳೆಗೆ ಬಂದ್ರು ಪರವಾಗಿಲ್ಲ ಅಂತಂದು ಇವಾಗ ಜಸ್ಟ್ ವಸಂತ ಏನೋ ತೊಗೊಂತಾನಂತ ವಿಶಾಲ್ ಮಾಟಿಗೆ ಹೋಗೋಣ ಅನ್ಕೊಂತಾನ. ಹಂಗಾಗಿ ವಿಶಾಲ್ ಮಾಟಿಗೆ ಹೊಂಟಿವಿ. ಮತ್ತೆ ಒಂದು ಕ್ಯಾಬ್ ತಗೋಬೇಕು. ಕ್ಯಾಬ್ ತಗೊಂಡು ಸ್ವಲ್ಪ ಚಹಾ ಕುಡ್ದು ಮತ್ತೆ ರಿಟರ್ನ್ ಮನೆಗೆ. ವಿಶಾಲ್ ಮಾರ್ಟ್ ಬಂದು ಎರಡು ಟೀ ಶರ್ಟ್ ತೊಗೊಂಡಿವಿ. ವಸಂತ ನಾನು ಸೇಮ್ ಟು ಸೇಮ್. ನಾನು ಇವಾಗ ಒಂದು PUBG T shirt same ತೊಗೊಂಡಿವಿ. ಇವಾಗ ನೆಕ್ಸ್ಟ್ ಇದು ಟೀ ಶರ್ಟ್ ಬಿಲ್ ಮಾಡಿಸಿ ಹೋಗ್ಬೇಕು ಚಾ ಕುಡ್ದು ಮನೆಗೆ. ಮತ್ತೆ ಫೋನ್ ಹಚ್ಚಕೊಂತಾರ ಬಾಬಾ ಅಂತಂತ ಅಮಿತ್ ಅವರೆಲ್ಲ. ಗಾಯ್ಸ್, ವಿಶಾಲ್ ಮಾರ್ಟಿಂದ ಬಂದು ಚಾ ಕುಡಿಯೋಕೆ ಬಂದೀವಿ ಇಲ್ಲಿ ಶೆಟ್ಟಿ ಬ್ರದರ್ಸ್ಗೆ. ಚಾ ಕುಡ್ದು ಒಂದು ಕ್ಯಾಬ್ ತೊಗೋಬೇಕು. ಇಲ್ಲಿ ಕ್ಯಾಬ್ ಅಷ್ಟೊಂದು ಸರಿಯಾಗಿರಲಿಲ್ಲ. ಇಲ್ಲಿ ನೋಡ್ತೀವಿ ಬೇರೆ ತವಲಿ.
ಗಾಯ್ಸ್, ಬಿಸಿಲಂದ್ರ ಬಿಸಿಲದ ಅಂದ್ರ ಬಿ ಚಾ ಕುಡಿಯ ಮನ್ಸಾಕುಂತ. ಗಾಯ್ಸ್, ಇದ ನೋಡ್ರಿ ಕ್ಯಾಪ್ ತಂದಿ ಜಸ್ಟ್. ಚಂದದ ಇಲ್ಲ? ಒಂದು ಕ್ಯಾಪ್ ತಗೊಲೆ ಭಾಳ ಪಿರಿಯ ಹೇಳ್ತಾರಪ್ಪ ನಮ್ಮ ಯಾದಗಿರಾಗ. ಇಂಥ ಬರೀ ಪಿರಿಯ ಹೇಳಿದ್ರ ನಾವು ದುಡ್ಲಾರ್ದ್ರ ಎಲ್ಲಿಗೆ ಹೋಗ್ಬೇಕು, ಹೆಂಗ್ ತಗೋಬೇಕು? ಇಲ್ಲ ನಮ್ಮ ಗಾಡಿ ಭಾಳ ಅಂದ್ರ ಭಾಳ ಇಲ್ಲ ಅಲ್ಲೇ ಕಾಣ, ಇಲ್ಲಿ ಅದ ಗಾಯ್ಸ್, ಇಲ್ಲಿ ಅದ ಗಾಡಿ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹುಡುಕಾಡಕ್ ಕುಂತೀವಿ ನಾವಿದ್ರ. ಸೀದಾ ಮನೆಗೆ ಹೋಗ್ಬೇಕು. ಫೋನ್ ಮೇಲೆ ಫೋನ್ ಹಚ್ಚಕೊಂಡ್ರ ಬರ್ರಿ ಅಂತ. ಮಳಿ ಮಾಡಾಗ್ಯದ, ಹಿಂಗ್ ಬೇಡ, ಹಿಂಗ್ ಮಳಿ ಬರಬಾರ್ದು, ಯಾಕಂದ್ರ ಆಟ ಭಾಳ ಆಟಕ್ಕೆ ಒಂದು ಹಾನಿ ಉಂಟಾಗ್ತದ. ಮನೆಗೆ ಬನ್ನಿ ಯಾದಗಿರ್ಲಾಶಿಂದ ಮಟನ್ ತರ್ಬೇಕಂತ ನಮ್ಮ ತಾತಗ ಕೊಡೆ. ಮಟನ್ ನೋಡ್ರಿ, ಅದು ಆ್ಯಕ್ಚುಲಿ ಸಣ್ಣ ಆಡಿಂದು ನಮ್ಮ ತಾತಗೆ ಇಷ್ಟ ಆಗಲ್ಲ. ನಿನ್ನೆ ಒಯ್ದಾರಂತ ಸಣ್ಣ ಆಡಿಂದು, ಅದು ಸರಿಯಿಲ್ಲ ಅಂತ ಚೆಲ್ಲಿ ಬಿಟ್ಟನಂತ. ಮತ್ತೆ ಇವತ್ತು ಒಯ್ದ್ರ ಮತ್ತೆ ನಮ್ಮ ಮಾಯಿ ಬೈಸಂತಾಳೆ. ಹಂಗಾಗಿ ಬೇಡ ಬೇಡ ಮಟನ್ ಅಂತಂದು ಕೇಸಿ ಇವಾಗ ಮತ್ತೆ ಹಿಂದಕ್ಕೆ ಹೋಗ್ಬೇಕು. ನಮ್ಮ ದೊಡ್ಡಪ್ಪ ತೊಗೊಂಡನಂತ, ಅದನ್ನ ಸೀದಾ ಒಯ್ದು ಅವ್ರ ಮನೆ ಕೊಡ್ಬೇಕು. ಕೊಟ್ಟು ಸೀದಾ ಮತ್ತೆ vollyball ಆಡಕ್ಕೆ ಹೋಗ್ಬೇಕು. ಆಯ್ತು, ಇಲ್ಲಿ ಹಾಸಿಂದ ಇವಾಗ ಹೋಗ್ತೀನಿ. ಅದು ಎಳಿದಿತ್ತಂತ, ಅದಕ್ಕೆ ಕೊಟ್ಟು ಕ್ಯಾನ್ಸಲ್ ಮಾಡಿ ಬಂದೆ. ಎಳಿದಂತ
ಇದಾದಂತ ಬೇಡ ಬಿಡ ಕಡೆ ಹೇಳ್ದಂತ ಬೇಡಪ್ಪ.
ಎಳೆದಿತ್ತಂತ ಕ್ಯಾನ್ಸಲ್ ಮಾಡಿದ್ದೆ. ಚಂದ ಐತಂದ್ರ ನನ್ನ ಆಯಿ. ಸೀದಾ ಗೋಸ್ತ ಒಯ್ದು ನಮ್ಮ ದೊಡ್ಡಮ್ಮನವ್ರ ಮನೆ ಕೊಟ್ಟು ಕೇಸಿ ಗ್ರೌಂಡಿಗೆ ಹೋಗ್ಬೇಕು. ಗೈಸ್, ಜಸ್ಟ್ ಗ್ರೌಂಡಿಗೆ ಹೊಂಟಿನಿ. ಆಡಕ್ಕೆ ಕುಂತಾರ ಅನ್ನಿಸ್ತದ, ನೋಡಮ್ಮ ಏನು ಮಾಡಕ್ಕೆ ಕುಂತಾರ ಏನಿಲ್ಲ ದೇವ್ರೇ ಬಲ್ಲ. ಗಾಯ್ಸ್, vollyball ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ಲೇಯರ್ ಬಂದಾರ ನೋಡ್ರಿ ಇವತ್ತು ನಮಗೆ ಕೋಚಿಂಗ್ ಕೊಡಕ. ಅಂತಾರಾಷ್ಟ್ರೀಯ ಲೆವೆಲ್ಗೆ ಹೋಗ್ಯಾರ ನೋಡ್ರಿ ಇವರು. ಇವ್ರು ಅಂತಾರಾಷ್ಟ್ರೀಯ, ಇವರು ಕ್ಯಾಪ್ಟನ್, ಅವರು ಪ್ಲೇಯರ್ ಅನಿಲ್ ಕುಮಾರ್.
नागिन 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 डांस.
ಮಲ್ಗಣ ಜಗ್ಗಿ ಮಳೆ ಬರಕಿತ್ರ ಮಲ್ಗ.
1 hour later.
Volleyball ಎಲ್ಲ ಆಡಿ ಮಳ್ಯಾಗ ಫುಲ್ಲು ಸೈಕ್ ಥರ ಮ್ಯಾಚ್ ಇತ್ತು, ಭಾಳ ಮನ್ಸು ಬಂತು. ಅವೆಲ್ಲ ಮುಗ್ಸ್ಕೊಂಡು ಮನೆಗೆ ಹೊಂಟೀನಿ. ಹಾಂ, ಮನೆಗೆ. ಹ್ಞೂ, ಬಾಯ್ ಮನೆಗೆ. <laughs> ಗಾಯ್ಸ್, vollyball ಆಡಿ ಸೀದಾ ಮನೆಗೆ ಹೋಗಿ ಅಲ್ಲಿ ಊಟ ಗೀಟ ಎಲ್ಲ ಮಾಡಿ ಸೀದಾ ರೂಮಿಗೆ ಬನ್ನಿ. ಅಂದ್ರೆ ರೂಮಿಗೆ ಬಂದೀನಿ ಅಂತಂದ್ರೆ ಒಂದೇ ಮೀನಿಂಗ್, ವಿಡಿಯೋ ಮುಗ್ಸೋಕೆ ಟೈಮ್ ಆಯಿತು ಅಂತ. ಅದಕ್ಕೆ ಈ ವಿಡಿಯೋ ಇಲ್ಲಿಗೆ ಮುಗಿತದೆ. ಈ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you so much, thank you so much for this big love. Bye.